ಇಬ್ಬರು ಗೆಳೆಯರು ವಾರಾಂತ್ಯದಲ್ಲಿ ಒಂದು ಡ್ರಿಂಕ್ ತಗೊಂಡು ವೇಶ್ಯಾಗೃಹಕ್ಕೆ ಹೊರಟಿದ್ರು. ದಾರಿಲಿ ಗೀತಾ ಬೋಧನೆ, ಆಧ್ಯಾತ್ಮಿಕ ಸತ್ಸಂಗ ನಡೀತಾ ಇತ್ತು. ಆಗ ಒಬ್ಬ ಹೇಳ್ದ, ಇವತ್ತು ನಾನು ವೇಶ್ಯೆ ಹತ್ರ ಹೋಗಲ್ಲ, ಇವತ್ತು ಗೀತೆಯನ್ನ ಕೇಳಬೇಕು, ಸ್ವಲ್ಪ ಆಧ್ಯಾತ್ಮ ಅನುಭವ ಪಡ್ಕೊಳ್ತೀನಿ ಅಂದು ಹೋದ. ಇನ್ನೊಬ್ಬ ಗೀತೆಯೆಲ್ಲ ಯಾರಿಗ್ ಬೇಕು ಅಂದು ವೇಶ್ಯೆ ಹತ್ರ ಹೋದ. ಅಲ್ಲಿಗೆ ಹೋದ್ಮೇಲೆ ಕಸಿವಿಸಿ ಆಗೋಕೆ ಶುರುವಾಯಿತು. ನನ್ನ ಗೆಳೆಯ ಎಷ್ಟು ಬುದ್ಧಿವಂತ, ಅವನು ಅಲ್ಲಿ ಕೂತು ಗೀತೆಯನ್ನ ಕೇಳ್ತಿದ್ದಾನೆ, ಖಂಡಿತ ಏನನ್ನು ಸಾಧಿಸ್ತಾನೆ, ನಾನು ಜೀವನನ ವ್ಯರ್ಥ ಮಾಡ್ತಿದ್ದೀನಿ. ವೇಶ್ಯಾಗೃಹದಲ್ಲಿದ್ದರೂ ಇವನ ಮನಸ್ಸು ಪೂರ್ತಿ ಗೀತೆಯಲ್ಲೇ ಮುಳುಗಿತ್ತು. ಗೀತಾ ಬೋಧನೆ ಕೇಳೋಕೆ ಹೋಗಿದ್ದ ಗೆಳೆಯ ಅಲ್ಲಿ ಕೂತು, ನನ್ನ ಗೆಳೆಯ ಒಳ್ಳೆ ಸಮಯ ಕಳೀತಿದ್ದಾನೆ, ನಾನಿಲ್ಲಿ ಕುರಿ ಥರ ಕೂತು ಗೀತೆಯನ್ನ ಕೇಳ್ತಿದ್ದೀನಿ. ಇಲ್ಲಿ ಕೂತಿದ್ರೂ ಅವನ ಮನಸ್ಸು ಪೂರ್ತಿ ಅಲ್ಲಿತ್ತು. ವೇಶ್ಯಾಗೃಹಕ್ಕೆ ಹೋದರೂ ಗೀತೆಯಲ್ಲಿ ಮಗ್ನನಾದವನು ಎಲ್ಲೋ ತಲುಪ್ತಾನೆ, ಅವನು ಏನನ್ನು ಸಾಧಿಸ್ತಾನೆ. ಗೀತಾ ಬೋಧನೆ ಕೇಳೋಕೆ ಹೋಗಿ ವೇಶ್ಯೆಯ ಬಗ್ಗೆ ಯೋಚಿಸೋನು ಎಲ್ಲಿಗೂ ತಲುಪಲ್ಲ. ರಾಮಕೃಷ್ಣರು ಈ ಕಥೆನ ಸಾವಿರಾರು ಸಲ ಹೇಳಿರಬಹುದು. ಈಗ ಪ್ರಶ್ನೆ ನೀವೇನು ಮಾಡ್ತಿದ್ದೀರಿ, ಏನು ಮಾಡ್ತಿಲ್ಲ ಅನ್ನೋದಲ್ಲ. ಜೀವನದಲ್ಲಿ ನಿಮ್ಮ ಆದ್ಯತೆ ನಿಶ್ಚಿತವಾಗಿದೆಯಾ? ಆಧ್ಯಾತ್ಮಿಕತೆಯಿಂದ ನೀವು ಕಿರಿಕಿರಿಗೊಳಗಾದರೆ ನಿಮ್ಮ ಆದ್ಯತೆಗಳು ಬದಲಾಗ್ತಿವೆ ಅಂತ. ನಿಮ್ಮ ಚಟುವಟಿಕೆ ಬದಲಾಗಬಹುದು, ನಿಮ್ಮ ಆದ್ಯತೆ ಯಾವಾಗಲೂ ಬದಲಾಗಬಾರದು. ಆಗ ಅಲ್ಲಿಗೆ ತಲುಪೋದು ಸುಲಭವಾಗತ್ತೆ. ಈ ಜೀವನದಲ್ಲಿ ಅದೊಂದು ಸಾಧ್ಯತೆಯಾಗತ್ತೆ.